Mahesh Shetty Timarodi, mattannavar ಬಿಡಿ, ಅವರು ಸಿಂಹದ ಥರ, ಅವರೊಂಥರ ಹುಲಿ ಥರ. ಧರ್ಮಸ್ಥಳದಲ್ಲಿ ನಾವು ಆ ಪುಟ್ಟ ಮಗುವಿಗೆ, ಆ ಎಳೆ ಮಗುವಿಗೆ, ಆ ಹೆಣ್ಣು ಮಗುವಿಗೆ, ಆ ನಮ್ಮನೆ ತಂಗಿಗೆ ಅಂತ ಹೇಳಿದ್ದೆಲ್ಲ ಇವ್ರ ಅಕೌಂಟಿಗೆ ದುಡ್ಡು ಬಂದು ಬೀಳೋದಕ್ಕೆ ಸರ್. ಅಕ್ಕಿ, ಬೇಳೆ, ಮನೆ ಕಟ್ಟೋದಕ್ಕೆ ಎಲ್ಲದಕ್ಕೂ ಬಳಸ್ಕೊಂಡಿದ್ದು ಸೌಜನ್ಯ ಅನ್ನೋ ಹೆಣ್ಣು ಮಗಳನ್ನ. ಇವ್ರು ಮಾಡಿದ್ದು ಯಾವ ಕ್ರಾಂತಿ? ರಕ್ತ ಕ್ರಾಂತಿ. ಈ ಸೀಳು ನಾಯಿಗಳು ನಿಮ್ಮನ್ನ ಜೀವಂತವಾಗಿ ಹರಿದು ತಿಂತವೆ. ಧರ್ಮಸ್ಥಳಕ್ಕೆ ದಾಳಿ ಇಟ್ಟ ದಂಡಿತ್ತಲ್ಲ, ಅದು ಯೂಟ್ಯೂಬರ್ಸ್ಗಳ ದಂಡು. ಒಂದಷ್ಟು ಜನ ಸೌಜನ್ಯ ಹೆಸರಲ್ಲಿ ಮನೆಗಳನ್ನ ಕಟ್ಕೊಂಡ್ರು. ನಿಮಗೆ ಸೀಳು ನಾಯಿಗಳು ಗೊತ್ತಾ? ಸೀಳು ನಾಯಿನ ನೀವು ಸಾಧಾರಣ ಮನುಷ್ಯರಿಗೆ ಕಾಣಿಸ್ಕೊಳ್ಳಲ್ಲ. ಅವು ದೊಡ್ಡ ದೊಡ್ಡ ಕಾಡುಗಳಲ್ಲಿ, ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಕೆಲವು ಕಡೆ ಇದ್ದಾವೆ. ಬಟ್ ಆ ಸೀಳು ನಾಯಿಗಳಲ್ಲ. ಈ ಸೀಳು ನಾಯಿಗಳನ್ನು ಜಾಕಲ್ ಅಂತಾರೆ. ಆದರೆ ಹೈನಾಗಳಿರ್ತಾವಲ್ಲ, ಅವು ಒಂಥರ ಸೀಳು ನಾಯಿಗಳಲ್ಲಿ ಹೈನಾಗಳಿದೆಯಲ್ಲ, ವೆರಿ ವೆರಿ ಡೇಂಜರಸ್. ನೀವು ಕಾಡಲ್ಲಿ ಸಿಂಹ ಡೇಂಜರಸ್ಸಾ ಅಥವಾ ಸಿಂಹಕ್ಕಿಂತ ಯಾವುದಾದ್ರೂ ಡೇಂಜರಸ್ ಇದೆಯಾ ಅಂದರೆ ಸಿಂಹ ಡೇಂಜರಸ್ ಅಲ್ಲ, ಸೀಳು ನಾಯಿಗಳು ಡೇಂಜರಸ್. ಯಾಕೆ ಸಿಂಹಕ್ಕಿಂತ ಡೇಂಜರಾ, ಹುಲಿಗಿಂತ ಡೇಂಜರಾ, ಚಿರತೆಗಿಂತ ಡೇಂಜರಾ? ಆ ಚಿರತೆ ಸ್ಪೀಡು, ಸಿಂಹದ ಆ ಗರ್ಜನೆ, ಹುಲಿಯ ಆ ಒಂದು ಏನು ಬೇಟೆಯಾಡೋ ಭೀಕರತೆ, ವ್ಯಾಘ್ರ, ಅದಕ್ಕಿಂತ ಡೇಂಜರ ಅಂತಂದರೆ ಖಂಡಿತ ಈ ಸೀಳು ನಾಯಿಗಳು ಸಿಕ್ಕಾಪಟ್ಟೆ ಡೇಂಜರಸ್. ಯಾಕೆ ಸೀಳು ನಾಯಿ ಡೇಂಜರಸ್ಸು, ಈ ಸೀಳು ನಾಯಿ ಕತೆನ ಯಾಕೆ ಹೇಳ್ತಾ ಇದ್ದಾನೆ ಅಂತ ಅನ್ಕೊಂಡ್ರಾ? ಈ ಸೀಳು ನಾಯಿಗಳು ನಿಮ್ಮನ್ನ ಜೀವಂತವಾಗಿ ಹರಿದು ತಿಂತವೆ. ಸಿಂಹ ನಿಮ್ಮನ್ನ ಕೊಂದು ತಿನ್ನುತ್ತೆ. ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ, ಐದು ನಿಮಿಷದಲ್ಲಿ ನಿಮ್ಮ ಜೀವ ಒದ್ದಾಡಿ ಹೋಗುತ್ತೆ. ಅಥವಾ ನಿಮ್ಮ ಜೀವ ಅಂದರೆ ಯಾವುದೋ ಒಂದು ಪ್ರಾಣಿಯ ಜೀವ ವಿಲವಿಲ ಒದ್ದಾಡಿ ಹೋಗುತ್ತೆ. ಆಮೇಲೆ ಅದನ್ನು ಹರಿದು ತಿಂತವೆ ಪ್ರಾಣಿಗಳು. ಆದರೆ ಈ ಹೈನಾಗಳಿವೆಯಲ್ಲ, ಸೀಳು ನಾಯಿಗಳು, ಇವು ಬದುಕಿದ್ದಾಗಲೇ ಒಂದೊಂದೇ ಅಂಗಾಂಗಗಳನ್ನು ಕಿತ್ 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 ತಿಂತವೆ. ಅವು ಯಾವ ಪ್ರಾಣಿನೂ ಸಾಯಿಸೋದಿಕ್ಕೆ ಹೋಗಲ್ಲ. ಅವು ಹಿಡ್ಕೊಂಡ್ರೆ ಸಾಕು, ಫಸ್ಟು ಚರ್ಮ, ಆಮೇಲೆ ಚರ್ಮದೊಳಗೆ ಏನು ಸಿಗುತ್ತೆ, ಆಮೇಲೆ ಕಾಲನ್ನು ತುಂಡು ಮಾಡ್ಕೊಂಡು ತಿಂತವೋ. ಅದು ಹೇಳೋದಕ್ಕೆ ಎಷ್ಟು ಭೀಕರವಾಗಿರುತ್ತೆ ಅಂದರೆ ಒಂದೊಂದೇ ಪಾರ್ಟ್ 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 ತಿನ್ಕೊಂಡು ಹೋಗ್ತವೆ. ಅವು ತಲೆವರೆಗೂ ಹೋಗೋದೇ ಇಲ್ಲ, ತಲೆವರೆಗೂ ತಲೆಗೆ ಹೋಗೋದು ಲಾಸ್ಟಿಗೆ. ಈ ಈ ಸ್ಟೈಲ್ ಇದೆಯಲ್ಲ ಒಂಥರ, ಈ ನೀರಲ್ಲಿರೋ ಮೊಸಳೆಗಳು ಅಷ್ಟೇ. ಅವು ಒಂದು ಪ್ರಾಣಿ ಸಿಕ್ತು ಅಂದರೆ ಫಸ್ಟು ನುಂಗೋದಕ್ಕೆ ಸಾಧ್ಯ ಆದರೆ ಪೂರ್ತಿ ನುಂಗ್ತವೆ. ಇಲ್ಲ ದೊಡ್ಡ ಪ್ರಾಣಿ ಆದರೆ ಫಸ್ಟ್ ಏನನ್ನು ತಿನ್ನೋಕ್ಕಾಗುತ್ತೋ ಅದು ತಿನ್ಕೊಂಡು ಹೋಗ್ತವೆ, ಯಾವತ್ತೂ ಯಾರನ್ನೂ ಸಾಯಿಸೋದಿಲ್ಲ. ಈ ಸೀಳು ನಾಯಿಗಳ ಥರ ಧರ್ಮಸ್ಥಳಕ್ಕೆ ದಾಳಿ ಇಟ್ಟ ದಂಡಿತ್ತಲ್ಲ, ಅದು ಯೂಟ್ಯೂಬರ್ಸ್ಗಳ ದಂಡು. ಇವ್ರಿಗೇನೂ ಬೇಕಾಗಿಲ್ಲ, ದುಡ್ಡು ಮಾಡೋದೊಂದೇ, ದುಡ್ಡು ಮಾಡೋದು ಒಂದೇ, ಇನ್ನೇನು ಉದ್ದೇಶನೇ ಇಲ್ಲ ಇವ್ರಿಗೆ. ಒಂದಷ್ಟು ಜನ ಸೌಜನ್ಯ ಹೆಸರಲ್ಲಿ ಮನೆಗಳನ್ನು ಕಟ್ಕೊಂಡ್ರು. ನಾನು ಹೇಳ್ತಾ ಇರೋದು ಮಹೇಶ್ ಶೆಟ್ಟಿ timarodi mattannavar.
ಈ ಸೀಳು ನಾಯಿಗಳ ಥರ ಮಹೇಶ್ ಶೆಟ್ಟಿ timarodi, mattannavar ಬಿಡಿ, ಅವರು ಸಿಂಹದ ಥರ, ಅವರೊಂಥರ ಹುಲಿ ಥರ, ಅವರೊಂಥರ ಸಿಂಹ ಪಾಲನ್ನ ತಗೊಂಡ್ರು. ಅವ್ರದ್ದೊಂಥರ ಅಂದರೆ ಈ ಹೋರಾಟದಲ್ಲಿ ಅವ್ರದ್ದು ಬೇರೆನೇ ರೀತಿಯ ಒಂದು, ಅಂದರೆ ಮೊದಲು ನುಗ್ಗಿದ್ದೆ ಅವರು, ಬೇಟೆ ಆಡ್ತಾ ಇದ್ದಿದ್ದವರು, ಬೇಟೆ ಆಡೋಕ್ಕೆ ಶುರು ಮಾಡಿದ್ದವರು. ಆದರೆ ಬೇಟೆ ಆಡಿದ್ದನ್ನು ಕಿತ್ಕೊಂಡು ತಿಂದ್ರಲ್ಲ, ಈ ಹುಲಿನೋ ಸಿಂಹನೋ ಚಿರತೆನೋ ಬೇಟೆ ಆಡ್ತಾವಲ್ಲ, ಆ ಬೇಟೆಯಲ್ಲಿ ಹೋಗಿ ಅವು ಬೇಟೆ ಆಡಿದ್ದನ್ನು ಅವನ್ನೇ ಹೆದರಿಸ್ಬಿಟ್ಟು ತಿನ್ನೋವಂಥ ಪ್ರಾಣಿಗಳು ಈ ಸೀಳು ನಾಯಿಗಳು, ಹೈನಾಗಳು. ಅಂದರೆ ಧರ್ಮಸ್ಥಳವನ್ನು ಬೇಟೆ ಆಡೋಕ್ಕೆ ಹೊರಟಿದ್ರು ಇವರೆಲ್ಲರೂ. ಒಂದು ಮಟ್ಟಿಗೆ ಬೇಟೆ ಆಡಿದ್ರು. ಒಂದಷ್ಟು ಜನ ಏನು ಬಡಪಾಯಿಗಳನ್ನು ಬಡ್ಕಾಯಿಸಿ ಬೇಟೆ ಆಡೋಕ್ಕೆ ಶುರು ಮಾಡಿದರು. ಆ ಬೇಟೆಯಲ್ಲಿ ಎಷ್ಟು ಕಿತ್ಕೊಂಡು ತಿನ್ಬೋದೋ ಅಷ್ಟು ಅಷ್ಟನ್ನು ಅವ್ರು ತಿನ್ನೋದ್ರೊಳಗೆ ಈ ಸೈಡಲ್ಲಿ ನುಗ್ಗಿ ಆದಷ್ಟು ಕಿತ್ತು ಕಿತ್ತು ಹರಿದು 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 ಜೀವ ಇದ್ದಾಗೆ ತಿನ್ನೋಕೆ ಶುರು ಮಾಡಿದ್ದು ಯೂಟ್ಯೂಬರ್ಸ್. ಈ ಯೂಟ್ಯೂಬರ್ಸ್ ಅದ್ರಲ್ಲಿ ಒಂದಷ್ಟು ಜನ ಸೌಜನ್ಯ ಎಲ್ಲಿ ಆ ಸೌಜನ್ಯ ಬಾಡಿ ಸಿಕ್ತು ಅಲ್ಲಿಂದ ಕತೆಗಳನ್ನು ಕಟ್ಕೊಂಡು ದಿನಕ್ಕೊಂದು ಎಪಿಸೋಡ್ ಹಾಕ್ಕೊಂಡು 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 ಅದರಲ್ಲಿ ಅವ್ರ ಮನೆಗಳನ್ನು ಬಿಲ್ಡಿಂಗ್ಗಳ ಮೇಲೆ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ರು. ಹೊರಗಡೆ ಸಮಾಜಕ್ಕೆ ಈ ಯೂಟ್ಯೂಬರ್ಗಳು ಪೋಸ್ಟ್ ಕೊಡೋದೇನು ಗೊತ್ತಾ? ಅಯ್ಯೋ ನಾವು ಸಮಾಜ ಸೇವೆ ಮಾಡ್ತೀವಿ, ನಿಮ್ಮ ಕಷ್ಟ ಅಂದರೆ ನಾವಿದ್ದೀವಿ, ನಾವು ಸಮಾಜದಲ್ಲಿ ಸಮಾಜ ಬದಲಾವಣೆ ಮಾಡೋಕೆ ಹೊರಟಿರೋದು, ಕ್ರಾಂತಿ ಮಾಡೋಕೆ ಹೊರಟಿರೋದು ಅಂತ. ಇವರು ಕ್ರಾಂತಿ ಮಾಡಿದ್ದೇನು ಗೊತ್ತಾ? ರಕ್ತ ಕ್ರಾಂತಿ. ಇವ್ರು ಮಾಡಿದ್ದು ಯಾವ ಕ್ರಾಂತಿ? ರಕ್ತ ಕ್ರಾಂತಿ. ಸಮಾಜದಲ್ಲಿ ಯಾವುದೇ ಕ್ರೈಮ್ ಸುದ್ದಿಗಳಿರಲಿ, ಅದರಲ್ಲೂ ಅತ್ಯಂತ ಭೀಕರವಾಗಿರಬೇಕು. ಕ್ರೈಮಲ್ಲಿ ಅತ್ಯಂತ ಸ್ಯಾಡಿಸ್ಟ್ ಅಂದರೆ ವಿಕೃತವಾಗಿರುವಂಥ ಕ್ರೈಮ್ಗಳೇನಿರ್ತಾವಲ್ಲ, ಅದು ಇವತ್ತು ಸಮಾಜದಲ್ಲಿ ನಡೀತಾ ಇರೋ ತಂದೆನೇ ಮಗಳನ್ನು ರೇಪ್ ಮಾಡ್ದ, ಅಥವಾ ಎಷ್ಟು ಭೀಕರವಾಗಿ ಐವತ್ತು ಸಾರಿ ಚುಚ್ಚಿ ಕೊಂದ ಗೊತ್ತಾ, ಆಸಿಡ್ ಹಾಕಿ ಅವ್ರನ್ನ ಅವಳನ್ನ ಅರೆಜೀವ ಮಾಡಿದ್ದು ಹೇಗಿತ್ತು, ಇದನ್ನ ಹತ್ತತ್ತು ನಿಮಿಷ, ಇಪ್ಪತ್ತು ನಿಮಿಷ, ಒಂದು ಗಂಟೆ ಜನರಿಗೆ ಒಂಥರ ಬಿರಿಯಾನಿ ಥರ ಆ ಮಾಂಸ, ಆ ರಕ್ತ ಅವನು ಕತ್ತರಿಸಿ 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 ಬಡಿಸಿದ್ರು. ಹೆಂಗೆ ಸೀಳು ನಾಯಿಗಳು ಜೀವ ಇದ್ದಾಗಲೇ ಹರಿದು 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 ತಿನ್ನೋಕೆ ಶುರು ಮಾಡ್ತಾವಲ್ಲ, ಒಂದು ಬದಿಯಿಂದ ಬಾಡಿಯ ಒಂದು ಭಾಗದಿಂದ ತಿಂದು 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 ಬದುಕಿದ್ದಾಗಲೇ ನರಕ ತೋರಿಸಿ ಸಾಯಿಸ್ತವಲ್ಲ, ಆ ರೀತಿಯಲ್ಲಿ ಸೀಳು ನಾಯಿಗಳ ರೀತಿ ಧರ್ಮಸ್ಥಳಕ್ಕೆ ದಾಳಿ ಇಟ್ಟ ಯೂಟ್ಯೂಬರ್ಸ್ಗಳಿವರು. ಇವರ ಒಬ್ಬೊಬ್ಬರ ಬ್ಯಾಂಕ್ ಅಕೌಂಟು, ಒಬ್ಬೊಬ್ಬರ ಹಿನ್ನೆಲೆಗಳು, ಒಬ್ಬೊಬ್ಬರು ಮಾಡಿರುವಂಥ ಕಾಸನ್ನು ಸ್ವಲ್ಪ ಎಸ್ ಐ ಟಿ ಈಗ ಬಗೆಯೋಕ್ಕೆ ಶುರು ಮಾಡಬೇಕು. ಬಗದ್ರೆ ಒಂದಷ್ಟು ಈ ಹೆಗ್ಗಣಗಳು ಹೊರಗಡೆ ಬರ್ತವೆ. ಆ ಎಲ್ಲಿ ಅಡ್ಕೊಂಡಿದಾವಲ್ಲ ಬಿಲದೊಳಗಡೆ ಚೆನ್ನಾಗಿ ತಿಂದು ದುಂಡಗಾಗಿ ಆ ಹೆಗ್ಗಣಗಳು ಹೊರಗಡೆ ಬರ್ತವೆ.
ಈ ಸೀಳು ನಾಯಿಗಳನ್ನು ಮೊದಲು ಹಿಡಿಬೇಕು. ಎಸ್ ಐ ಟಿ ಎಸ್ಪೆಷಲಿ ಇವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವ್ರನ್ನ ಸ್ವಲ್ಪ ಅಂದರೆ ಮೇಲ್ಮೇಲೆ ಹಿಡಿದು ಬಿಡಬಾರದು. ಇವರು ಎಷ್ಟು ದುಡ್ಡು ಮಾಡ್ಕೊಂಡಿದ್ದಾರೆ, ಎಷ್ಟು ಅನಾಚಾರಗಳನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿಗಳಿದ್ದಾವೆ. ಸಮಾಜದಲ್ಲಿ ಒಳ್ಳೆ ಸುದ್ದಿಗಳು ಬಹಳಷ್ಟು ನಡೀತಾ ಇದ್ವು, ರಾಜಕೀಯದ ಸುದ್ದಿಗಳು ನಡೀತಾ ಇದ್ವು. ಕೋಟ್ಯಂತರ ಜನರಿಗೆ ಸರ್ಕಾರ ಯಾಮಾರಿಸ್ತಾ ಇರೋದು, ಮಂತ್ರಿಗಳು ಮೋಸ ಮಾಡ್ತಾ ಇರೋವಂಥದ್ದು, ಯಾರೋ ಏನು ಕೊಟ್ಟ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸದೆ ಸಾವಿರಾರು ಜನ ಅದರಿಂದ ಪರದಾಡ್ತಾ ಇರುವಂಥ ಸಾವಿರ ಸುದ್ದಿಗಳಿದಾವೆ. ಸಮಾಜಕ್ಕೆ ಉಪಯೋಗ ಆಗುವಂಥ ಸಾವಿರ ಸುದ್ದಿಗಳು ಪ್ರತಿದಿನ ಸಿಗ್ತವೆ. ಅದು ಬೇಕಾಗಿಲ್ಲ ಈ ಸೀಳು ನಾಯಿಗಳಿಗೆ. ಇವರಿಗೆ ರಕ್ತನೇ ಬೇಕು. ಇವರು ಕ್ರಾಂತಿ ಮಾಡ್ಬಿಡ್ತೀವಿ ಧರ್ಮಸ್ಥಳದಲ್ಲಿ ನಾವು, ಆ ಪುಟ್ಟ ಮಗುವಿಗೆ, ಆ ಎಳೆ ಮಗುವಿಗೆ, ಆ ಹೆಣ್ಣು ಮಗುವಿಗೆ, ಆ ನಮ್ಮನೆ ತಂಗಿಗೆ ಅಂತ ಹೇಳಿದ್ದೆಲ್ಲ ಇವ್ರ ಅಕೌಂಟಿಗೆ ದುಡ್ಡು ಬಂದು ಬೀಳೋದಕ್ಕೆ ಸರ್ ಅಂತ ಬಹಳ ಕನ್ಸರ್ನ್ ಇದ್ದವರಾಗಿದ್ದಿದ್ರೆ ಇವರು ಬೇರೆ ಥರನೇ ಸುದ್ದಿ ಮಾಡಬೇಕಾಗಿತ್ತು, ಇವರು ಬೇರೆ ಥರನೇ ಆ ವಿಷಯನ ತಗೋಬೇಕಾಗಿತ್ತು. ಇವರು ಎಸ್ ಐ ಟಿ ಮಾಹಿತಿ ಕೊಡದೇ ಇದ್ರೂ ಕೂಡ ದಿನಕ್ಕೊಂದು ಗುಂಡಿಯ ಕಥೆಯನ್ನು ಕಟ್ಕಟ್ಟಿ ಹೇಳ್ತಾ ಇರಲಿಲ್ಲ. ಇವರು ಧರ್ಮಸ್ಥಳದಲ್ಲಿ ಪಾಂಗಳ ಪ್ರದೇಶಕ್ಕೆ ಹೋಗಿ ಅಲ್ಲಿ ಅವರ ಮನೆ, ಅವರ ಮನೆ ಹಿತ್ತಲು, ಅವ್ರ ಮನೆ ಏನು ಮಹೇಶ್ ಶೆಟ್ಟಿ timarodi ಮನೆ, ಒಂದೊಂದು ದಿನ ಒಂದೊಂದು ಕಥೆಯನ್ನ ಹೇಳೋದು ಬೇಕಿರಲಿಲ್ಲ. ಇವರು ಕೇವಲ ಅವರ ಮನೆಯವ್ರಿಗೆ ಕನ್ವಿನ್ಸ್ ಮಾಡಿ, ಹೋರಾಟಗಾರರ ಜೊತೆ ನಿಂತ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡಿ, ಎಸ್ ಐ ಟಿ ರಚನೆ ಆಗುವಾಗ ಮಾಡಿ, ನ್ಯಾಯ ಸಿಗುವಾಗ ಮಾಡೋದಕ್ಕೆ ಇಷ್ಟೆಲ್ಲ ಕತೆಗಳನ್ನು ಕಲರ್ ಕಲರ್ ಆಗಿ ಹೇಳಿ ಇವರ ಅಕೌಂಟಿಗೆ ಕಾಸನ್ನು ಇಳಿಸ್ಕೊಳ್ಬೇಕಾಗಿರಲಿಲ್ಲ. ಕಾಸು ಅಂದರೆ youtube ಇಂದ ಡಾಲರ್ಸ್ ಲೆಕ್ಕದಲ್ಲಿ ಏನು ಕೊಡ್ತಾರಲ್ಲ ಅದು ಸದ್ಯಕ್ಕೆ ಗೊತ್ತಿರೋದು. ಆದರೆ ಇವರ ಅಕೌಂಟ್ಗೆ ಏನಾದರೂ I T ಅವ್ರು ಏನಾದರೂ ಬಂದರೆ, E D, C B I ಅಥವಾ ಎನ್ ಐ ಎ ತನಿಖೆ ಆದರೆ ಇವರು ಒಬ್ಬೊಬ್ಬರ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅನ್ನೋದು ಗೊತ್ತಾಗುತ್ತೆ. ಒಂದಷ್ಟು ವಿಚಾರಗಳು ಗೊತ್ತಿದೆ, ಅದನ್ನ ಸಂದರ್ಭ ಬಂದಾಗ ನೀವೇ ನೋಡ್ತೀರಾ ಯಾರ್ಯಾರು ಏನೇನು ಅಕ್ರಮಗಳನ್ನು ಎಸಗಿದ್ದಾರೆ. ನನ್ನ ಹತ್ರ ಐದು ಲಕ್ಷನೂ ಇಲ್ಲ, ನನ್ನ ಹತ್ರ ಒಂದು ಲಕ್ಷನೂ ಇಲ್ಲ, ನಾನು ಚಿನ್ನ ಅಡಬಿಡ್ತೀನಿ, ನಾನು ಕಷ್ಟಪಟ್ಕೊಂಡು ಜೀವನ ಮಾಡ್ತಿದ್ದೀನಿ ಅನ್ನೋರ ಅಕೌಂಟ್ಗಳಲ್ಲಿ ಎಷ್ಟೆಷ್ಟು ಲಕ್ಷ ದುಡ್ಡಿದೆ, ಯಾರ ಹತ್ರ ಐವತ್ತು ಲಕ್ಷ ಇದೆ, ಯಾರ ಹತ್ರ ಒಂದು ಕೋಟಿ ಇದೆ, ಯಾರ ಒಟ್ಟಾರೆ ಪ್ರಾಪರ್ಟಿ ಇಷ್ಟು ದೊಡ್ಡ ಮಟ್ಟಿಗಿದೆ. ನೋಡಿದರೆ ನಾವು ಬಡವರು, ನಮ್ಗೆ ಐದು ಲಕ್ಷ ಇಲ್ಲ, ಒಂದು ಲಕ್ಷ ಇಲ್ಲ, ಎರಡು ಲಕ್ಷ ಇಲ್ಲ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ಕೇವಲ ದುಡ್ಡುಗೋಸ್ಕರ ಅಕ್ಕಿ, ಬೇಳೆ, ಮನೆ ಕಟ್ಟೋದಕ್ಕೆ ಎಲ್ಲದಕ್ಕೂ ಬಳಸ್ಕೊಂಡಿದ್ದು ಸೌಜನ್ಯ ಅನ್ನೋ ಹೆಣ್ಮಗಳನ್ನ. ಆ ದೇವರೊಬ್ಬನೇ ಇವರಿಗೆ ಶಿಕ್ಷೆ ಕೊಡಬೇಕು, ಆ ಮಂಜುನಾಥನೇ ಶಿಕ್ಷೆ ಕೊಡಬೇಕು ಅಂತ ಅನ್ಸುತ್ತೆ. ನಾವು ಹೇಳೋದು ನಿಮ್ಗೆ ಅರ್ಥ ಆಗಲ್ಲ ಬಿಡಿ, ಯಾಕೆಂದ್ರೆ ನಾವಷ್ಟು ಹಾರ್ಟ್ ಟಚಿಂಗ್ ಆಗಿ ಏನು ಕಲರ್ಫುಲ್ ಆಗಿ ನಮಗೆ ಕತೆ ಕಟ್ಟಿ ಹೇಳಕ್ ಬರಲ್ಲ. ಅದನ್ನು ಅವ್ರು ಮಾತ್ರ ಹೇಳೋದಕ್ಕೆ ಸಾಧ್ಯ. ಯಾರನ್ನ ಕೇಳಿ ನೀವು ಜನ ದೊಡ್ಡ ಸಂಖ್ಯೆಯಲ್ಲಿ ಮರಳಾಗಿ ಲಕ್ಷಗಟ್ಟಲೆ ಅವ್ರನ್ನ ದಿನ ನಂಬ್ಕೊಂಡು ಹೋಗ್ತಾ ಇದ್ದೀರಲ್ಲ, ಅವ್ರ ಕತೆನ ಮಾತ್ರ ನೀವು ನಂಬ್ತೀರಾ. ಆದರೆ ಮುಂದಕ್ಕೆ ಅವ್ರ ಕತೆನೂ ಕತೆ, ಚಿತ್ರಕತೆ, ನಿರ್ದೇಶನ, ಇದೊಂದು ಕಾಲ್ಪನಿಕ ಅಂತ ಬರುತ್ತಲ್ಲ, ಹೇಗೆ zameer ಎಮ್ ಡಿ ಸ್ಟಾರ್ಟಿಂಗಲ್ಲಿ ಒಂದು ಒಂದು ಏನು ಐದು ಸೆಕೆಂಡೋ ಮೂರು ಸೆಕೆಂಡೋ ಬಂದೋಗುವಂಥ ಒಂದು ಡಿಸ್ಕ್ಲೈಮರ್ ಹಾಕಿರ್ತಾನಲ್ಲ, ಇಲ್ಲಿ ಯಾವುದೇ ಸಾಕ್ಷಿಗಳನ್ನು ನಾನು ಮಾತಾಡಿಸಿಲ್ಲ, ಯಾವುದೇ ಅಲ್ಲಿ ಸಂತ್ರಸ್ತರನ್ನು ಕೂಡ ನಾನು ಇಂಟರ್ವ್ಯೂ ಮಾಡಿಲ್ಲ, ಇದೆಲ್ಲ ಕೂಡ ಜನರ ಅಭಿಪ್ರಾಯ, ನೀವು ನೋಡಿ ಎಂಜಾಯ್ ಮಾಡಿ ಅಂತ ಕೊಟ್ಟಿದ್ದನ್ನು ನಂಬಿಯೇ ಈ ವಿಡಿಯೋನ ಇಷ್ಟೆಲ್ಲ ಯೂಟ್ಯೂಬರ್ಗಳು ರಕ್ತ ಕ್ರಾಂತಿ ಮಾಡೋಕೆ ಹೊರಟ್ರಲ್ಲ, ಈ ಕಥೆಯ ಒಂದೊಂದೇ ಬಣ್ಣ ಹೊರಗಡೆ ಬರುತ್ತೆ. ಅದು ಎಸ್ ಐ ಟಿಯಿಂದ ಬರುತ್ತೋ ಇಲ್ವೋ, ಆದರೆ ಸ್ವಲ್ಪ ಹುಡುಕೊಂಡೋದ್ರೆ ಗ್ಯಾರಂಟಿ ಯಾರಿಗಾದ್ರೂ ಗೊತ್ತಾಗುತ್ತೆ ಇವರ ಹಣೆ ಬರ ಏನು ಅಂತ. ಸದ್ಯಕ್ಕಿಷ್ಟು, ಮತ್ತಷ್ಟು ಈ ರೀತಿಯ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.